ನಮೋ ಶ್ರೀಹರಿ, ನೀನೇ ಕಾಪಾಡು ತಂದೆಯೇ. ಭವತಿ ಭಿಕ್ಷಾಂದೇಹಿ. ಯಾರಾದ್ರೂ ಏನನ್ನಾದ್ರೂ ಕೊಡಿರಪ್ಪ. ಈ ಮುದುಕಿಗೆ ಎದ್ದು ನಿಲ್ಲುವುದಕ್ಕೆ ಕೈಕಾಲಲ್ಲಿ ಶಕ್ತಿ ಇಲ್ಲ.
ಓಹೋ.
ಈಗಲೋ ಇನ್ನೊಂದು ಗಳಿಗೆಯಲ್ಲೋ ಬಿದ್ದು ಸಾಯುವ ಸ್ಥಿತಿಯಲ್ಲಿ ನಾನಿದ್ದೇನೆ.
ಹ್ಮ್.
ಸಾಯುವುದಕ್ಕೆ ಹೊರಟಂತಹ ಈ ಮುದುಕಿಗೆ ಏನನ್ನಾದ್ರೂ ಕೊಟ್ಟು ಪ್ರಾಣವನ್ನು ಉಳಿಸಿ ಪುಣ್ಯವನ್ನು ಕಟ್ಟಿಕೊಳ್ಳಿರಪ್ಪ. ನನಗೆ ಇಂಥದ್ದನ್ನೇ ಕೊಡಿ ಅಂತ ನಾನು ಕೇಳುವುದಿಲ್ಲ.
ಮತ್ತೆ
ನನಗೆ ಹಾಲು ಆಗುತ್ತದೆ, ಹಣ್ಣು ಆಗುತ್ತದೆ, ಅನ್ನವೂ ಆಗುತ್ತದೆ, ಹಣವೂ ನಡೀತದೆ.
ಹೌದಾ? ಹ್ಮ್.
ನೀವು ಏನನ್ನು ಕೊಟ್ಟರು ಪ್ರೀತಿಯಿಂದ ಸ್ವೀಕಾರ ಮಾಡ್ತೇನಪ್ಪ.
ಓಹೋ.
ಯಾವಳು ಒಬ್ಬಳು ವಿಲಾಸ ಇಲ್ಲದ ಮುದುಕಿ ಭಿಕ್ಷೆಗಾಗಿ ಬರ್ತಾ ಇದ್ದಾಳೆ ಎಂಬುದಾಗಿ ತಿಳಿಯುವುದು ಬೇಡ.
ಹ್ಮ್.
ಶ್ರೀಹರಿಯ ಮಗಳಾದ ಶ್ರೀದೇವಿಯೇ ನಮ್ಮ ಹತ್ತಿರ ಬರ್ತಾ ಇದ್ದಾಳೆ ಎಂಬುದಾಗಿ ತಿಳಿದು ಏನನ್ನಾದ್ರೂ ಕೊಡಿರಪ್ಪ.
ಏನಜ್ಜಿ ಪ್ರಯೋಜನ ನಿಂಗೆ ಕೊಟ್ರೆ?
ನನಗೆ ನೀವು ಭಿಕ್ಷೆಯನ್ನು ಹಾಕುವುದರಿಂದ ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ಇಷ್ಟಾರ್ಥಗಳು ಈಡೇರ್ತವೆ.
ಹ್ಮ್.
ಮನೆ ಕಟ್ಟುವ ಆಸೆ ಇರುವವರಿಗೆ ಮನೆ ಕಟ್ಟುವ ಯೋಗ ಬರ್ತದೆ.
ಹೌದಾ? ಹ್ಮ್.
ಮದುವೆ ಆಗದೆ ಇರುವಂತಹ ಹೆಣ್ಣಾಗಲಿ ಗಂಡಾಗಲಿ ಆದಷ್ಟು ಬೇಗ ಕಂಕಣ ಭಾಗ್ಯ ಕೂಡಿ ಬರ್ತದೆ.
ಹಾ.
ಅನಾರೋಗ್ಯದಿಂದ ಬಳಲ್ತಾ ಇದ್ದವರಿದ್ರೆ ಆರೋಗ್ಯ ಪ್ರಾಪ್ತಿಯಾಗ್ತದೆ.
ಓಹೋ.
ವಿದ್ಯೆ ಕಲಿಯುವಂತಹ ವಿದ್ಯಾರ್ಥಿಗಳಿದ್ರೆ ಈ ಸಲವು ಮನೆಯಲ್ಲಿಯೇ ಕುಳಿತು ಉತ್ತೀರ್ಣರಾಗುವ
ಹ್ಮ್. ಏ ಅಜ್ಜಿ ಸಾಕು, ಬೇಡ, ಮನೆಯಲ್ಲಿ ಕೂತು ಸಾಕದು.
ಬೇಡ ಆಯ್ತು, ಹಾಗಾದ್ರೆ ಕಲ್ತ್ರೆ ಉತ್ತೀರ್ಣರಾಗುವ ಹಾಗೆ ದೇವರ ಅನುಗ್ರಹವನ್ನು ಮಾಡ್ತಾನೆ.
ಬಾ, ಬೇಡ ಬೇಡ. ಹ್ಮ್.
ನಿಮ್ಮ ಮನಸ್ಸಿನಲ್ಲಿ ಏನೆಲ್ಲ ಆಸೆ ಉಂಟು ಎಲ್ಲ ಈಡೇರ್ತದೆ.
ಹಾ.
ಏನಾದ್ರೂ ಕೊಡಿರಪ್ಪ, ನೀವಾಗಿ ಇಲ್ಲಿ ಬಂದು ಕೊಡಿ ಅಂತ ನಾನು ಕೇಳುವುದಿಲ್ಲ.
ಮತ್ತೆ
ನಾನಾಗಿ ನಿಮ್ಮ ಹತ್ತಿರ ಬರ್ತೇನೆ, ಬರುವಾಗ ಮಾತ್ರ ಕೊಡದೆ ಇರಬೇಡಿ.
ಹಾ
ಇಲ್ಲದವರು ಏನನ್ನು ಕೊಡದಿದ್ರೂ ಚಿಂತೆ ಇಲ್ಲ, ಇರುವವರು ಮಾತ್ರ ಕಡಿಮೆ ಮಾಡಬೇಡಿ.
ಹಾ ಹಾ,
ಇಲ್ಲಿಂದಲೇ ಪ್ರಾರಂಭ ಮಾಡ್ತೇನೆ. ನನಗೆ ಎಷ್ಟರದ್ದು ಕೊಟ್ಟರು ತೊಂದರೆ ಇಲ್ಲ, ಹೊಸತ್ತು ಆಗ್ತದೆ, ಹಳೆಯದು ಆಗ್ತದೆ.
ಅಲ್ಲಿಂದಲೇ ಪ್ರಾರಂಭ ಮಾಡಿ. ಹೌದಾ? ಹೌದಾ?
ಏನಾದ್ರೂ ಕೊಡಿರಪ್ಪ. ಭವತಿ ಭಿಕ್ಷಾಂದೇಹಿ.
ಹಾ, ನೋಡಿ ಅಜ್ಜಿ, ಹಾಗೆ.
ನನಗೆ ತೋರಿಸಿ ಒಳಗಿಟ್ರೆ ಬಿಸಾಡಿ ಹೋಗ್ತದೆ.
ಹಾ ಹಾ.
ನನಗೆ ಸ್ವರ ಬರುವಂತದ್ದೇ ಹಾಕಿ ಅಂತ ನಾನು ಹೇಳುವುದಿಲ್ಲ.
ಮತ್ತೆ
ಸ್ವರ ಬಾರದ್ದು ಹಾಕಿದ್ರೆ ತುಂಬಾ ಒಳ್ಳೆಯದು.
ಅದರಲ್ಲಿ
ಅದರಲ್ಲಿ ಒಂದು ನೀಲಿದ್ದುಂಟು, ಅದಾದ್ರೆ ಒಳ್ಳೆಯದು.
ಒಳ್ಳೇದಾ?
ಮತ್ತೊಂದು ಹಸಿರಿದ್ದು ಬರ್ತದೆ, ಅದಾದ್ರೆ ಇನ್ನು ಅವರೀಗ ತೋರಿಸಿ ಒಳಗಿಟ್ರಲ್ಲ, ಅಂತದ್ದಾದ್ರೆ ಮತ್ತು ಒಳ್ಳೆಯದು.
ಹಾ, ಮೂರು ಸಂಖ್ಯೆ. ಹೌದೌದು, ಒಳ್ಳೇದು ಒಳ್ಳೇದು.
ಇನ್ನೊಂದು ಗುಲಾಬಿ ಬಣ್ಣದ್ದು ಇತ್ತು, ಅದು ಇಲ್ಲ ಇದ್ರೆ ಕೊಡಿ.
ಅದಿಲ್ಲ ಅಜ್ಜಿ, ಈಗ ಬೇಡ.
ಯಾರ ಕೈಕಾಲು ಹಿಡಿದಾದ್ರೂ ಬದಲಿಸುವ ವ್ಯವಸ್ಥೆ ಮಾಡ್ತೇನೆ.
ಹೌದಾ?
ಹೀಗೆ ಹೋಗಿ ಮತ್ತೆ ಆಚೆ ಹೋಗುತ್ತೇನೆ. ಭವತಿ ಭಿಕ್ಷಾಂದೇಹಿ, ಏನಾದ್ರೂ ಕೊಡಿರಪ್ಪ, ಏನಾದ್ರೂ ಕೊಡಿರಪ್ಪ.
ಹರನಗಣಗುಳಿಗಾಗ್ಯ ಲೋಕದಿ ಸರ್ವವಾದಿಗಳು.
ತೊಳೈದರ
ಪರಮಾಶ್ಚರ್ಯ.
ಏನಾದ್ರೂ ಕೊಡಪ್ಪ.
ನದಿಯಲ್ಲಿ ಸ್ನಾನವನ್ನು ವಿರಚಿಸುವುದಕ್ಕೆ ಬೇಕಾಗಿ ಹೊರಟು ನಿನ್ನಂತಹ ವೇಳೆಯಲ್ಲಿ ಏನಾದರೂ ಕೊಡಿರಪ್ಪ ಎನ್ನುವಂತಹ ಗದ್ಗದಿತವಾದಂತಹ ಸ್ವರ.
ಆ ಆ ಆ ಆ ಹೌದು.
ಪಿಂತಿರುಗಿ ನೋಡಿದರೆ ಹಣ್ಣು ಹಣ್ಣು ಮುದುಕಿ, ಕೂದಲುಗಳು ಬೆಳ್ಳಿಯ ಸರಿಗೆಯಂತಾಗಿ ಹೋಗ್ಯದೆ, ಕಣ್ಣು ಪಾತಾಳಕ್ಕಿಳಿದಿದೆ, ಮುಖ ಸುಕ್ಕುಗಟ್ಟಿ ಹೋಗಿದೆ, ದೇಹ ಕೃಶವಾಗಿದೆ.
ಆ ಆ ಆ ಆ
ದೇಹವನ್ನಾಧರಿಸುವುದಕ್ಕೆ ನಿನ್ನ ಕಾಲುಗಳಿಗೆ ಸಾಮರ್ಥ್ಯ ಸಾಲದೆ ಊರುಗೋಲನ್ನೇ ಆಧಾರವನ್ನಾಗಿರಿಸಿಕೊಂಡಿರುವೆ.
ಹ್ಮ್ ಆ ಆ
ಏನಾದರೂ ಕೊಡಿರಪ್ಪ.
ಏನಾದ್ರೂ ಕೊಡಪ್ಪ.
ಹೀಗೆ ನನ್ನಲ್ಲಿ ಕೇಳಬೇಕಾದ್ರೆ ಯಾರು ನೀನು, ಎಲ್ಲಿಂದ ಬಂದೆ, ಯಾವ ಕಡೆ ಹೋಗುವವಳು ಹೇಳು.
ಆ ನನ್ನನ್ನು ಕೇಳುವ ನೀನ್ಯಾರಪ್ಪ?
ಅಸುರೇಂದ್ರದೋರಿಗೋ
ಅದುರಿಂದ ಲಾಲಿದೈ ಹಿಂದೆ ನಿನ್ನಯ ತಾಯ ಮಧುರಿಂದ ಬಂದಾಗಲೂ
ಸುರೇಂದ್ರ. ಹೌದು ಮಗನೇ, ಹೌದಪ್ಪ,
ಎದೆವ ಮೊನೆಯ ಗಾಲ ಇತ್ತದಾಗಿದೆ ನಾನು ಪುತಿಯಲ್ಲವಿನ್ನಾನೆ ದಿಡವು ಅದರಲ್ಲಿ ಕೇಳಯ್ಯ.
ನಾನು ಮಗನೇ, ಹೌದಪ್ಪ. ಓ ಸುರೇಂದ್ರ,
ಏನು ಕಿವಿ ಕೇಳಿಸುವುದಿಲ್ಲ ನಿನಗೆ?
ಸುರೇಂದ್ರ ಅಂತ ಹೇಳಿದ್ದದು
ಅಸುರೇಂದ್ರದೋರಿಗನಂದುದು ಒಂದರ್ಥದಲ್ಲಿ ಸುರೇಂದ್ರ ನಹುದು ನಾನು.
ಹೌದಾ? ಹೇಗಪ್ಪ
ಸುರರನನ್ನೆಲ್ಲ ಗೆಲ್ಲಿದ ಕಾರಣವಾಗಿ ಸುರೇಂದ್ರ.
ದಾರಿ ಮಧ್ಯದಲ್ಲಿ ನಿಲ್ಲಿಸಿ ಮಾತಾಡುತ್ತಿರುವ ನೀನು ದಾರಿ ಕನಕಂದ ಮಗನೇ, ಈ ಜೀವಿತಾವಧಿಯಲ್ಲಿ ಇನ್ನೊಮ್ಮೆ ನಿನ್ನನ್ನು ಕಾಣ್ತೇನೆ ಅನ್ನುವ ಭರವಸೆಯೇ ನನಗಿರ್ಲಿಲ್ಲಪ್ಪ.
ಮನೆ ದೋರಿಗ ಏನು ನಿಲ್ಲಿಸು. ಇನ್ನೊಮ್ಮೆ ಅಂದಾದರೆ ಮೊದಲೊಮ್ಮೆ ನೀನು ನನ್ನನ್ನು ನೋಡಿರಲೇಬೇಕಲ್ಲ.
ನೋಡಿದ್ದೇನಲ್ಲ, ನನಗೆ ನಿನಗೆ ನಿನ್ನ ಬಗ್ಗೆ ತಿಳಿದದ್ದಕ್ಕಿಂತ ಹೆಚ್ಚು ನಿನ್ನ ಬಗ್ಗೆ ನನಗೆ ಗೊತ್ತುಂಟಪ್ಪ.
ಎಲ್ಲಿ ಹೇಗೆ? ನನ್ನ ಜೀವನ ವೃತ್ತಾಂತವನ್ನು ನನಗಿಂತ ಹೆಚ್ಚರಿತಿರುವೆಯ?
ಅತ್ತೆ, ನಿನಗೊಂದು ಸಣ್ಣ ಒಂದು ಉದಾಹರಣೆ ಕೊಡ್ತೇನೆ ನೋಡು.
ಏನು ಗೊತ್ತುಂಟ ನಿನಗೆ? ಪ್ರಶ್ನೆಯ ಉದಾಹರಣೆ
ನಿನ್ನ ತಾಯಿ ಯಾರು ಅಂತ ನಿನಗೆ ಗೊತ್ತುಂಟಾ?
ಇಲ್ಲಮ್ಮ, ಆ ವಿಷಯದಲ್ಲಿ ನಾನು ದೌರ್ಭಾಗ್ಯವಂತ. ನನ್ನನ್ನು ಪ್ರಸವಿಸಿದ ಕ್ಷಣದಲ್ಲ ಈ ಲೋಕವನ್ನು ಬಿಟ್ಟು ಬರಲೋಕವನ್ನು ಇದಿದಳಂತೆ.
ನಿನ್ನ ತಾಯಿ ಯಾರು ಅಂತ ನಿನಗೆ ಗೊತ್ತಿಲ್ಲ.
ಇಲ್ಲಮ್ಮ,
ನಿನ್ನ ತಾಯಿ ಯಾರು ಅಂತ ನಿನಗೆ,
ಇನ್ನು ಗೊತ್ತಿಲ್ಲ. ಮತ್ತೆ ಮತ್ತೆ ಕುಟುಕುವುದು ಯಾಕೆ? ಆದ ಗಾಯಕ್ಕೆ ಬೆಂಕಿಯ ವರೆಯ ನಿನ್ನದ್ದು.
ನಿನ್ನ ತಾಯಿ ಯಾರು ಅಂತ ಇನ್ನೂ ನಿನಗೆ.
ನಿನ್ನನ್ನು ಹೆತ್ತವಳೇ ನಿನ್ನ ತಾಯಿ ಮಗ.
ಮುದುಕಿಗೆ ಹೋಗುವ ಕಾಲ ಎಳೆಯ ಮಗುವಿನಲ್ಲಿ ಹೋಗಿ ಕೇಳಿದ್ರು ಅದುವೇ ಉತ್ತರವನ್ನು ಕೊಡುವುದಲ್ವ ಹೆತ್ತವಳೆ ತಾಯಿ ಅಂತ?
ಹಾಗಲ್ಲಪ್ಪ, ಎಲ್ಲರಿಗೂ ಹೆತ್ತ ತಾಯಿ ಒಬ್ಬಳಾದ್ರೆ ನಿನಗೆ ಅಲ್ಲ ಹಾಗಂತ ಅಲ್ಲ, ಸಾಕಿದ ಸಾಕು ತಾಯಿ ಇನ್ನೊಬ್ಬಳಿದ್ದಾಳಂತೆ.
ಮತ್ತೆ
ಅವಳ ಬಗ್ಗೆ ಗೊತ್ತುಂಟ ಮಗನೇ ನಿನಗೆ?
ಹೌದಮ್ಮ, ಯಾರ ಒಬ್ಬಳಾಕೆ ನನ್ನನ್ನು ಸಾಕಿದಳಂತೆ, ಸಲಹಿದಳಂತೆ, ಯಾರು ಅಂತ ತಿಳಿದಿಲ್ಲ ತಾಯಿ.
ಹಾ, ಅವಳ ಬಗ್ಗೆ ತಿಳಿದಿರ್ಬೇಕು ಅನ್ನುವ ಕುತೂಹಲ ಉಂಟಪ್ಪ.
ಆತರವಿದೆ ಅಮ್ಮ, ಕಾತರವಿದೆ.
ನನಗೆ ಗೊತ್ತಿದ್ದದನ್ನು ಹೇಳಿದ್ರೆ ನಂಬ್ತೀಯ ಮಗ ನೀನು?
ನಿನಗೆ ಗೊತ್ತುಂಟ?
ಹಾ,
ಹೇಳ್ತೀಯಮ್ಮ, ಹೇಳ್ತೀಯ?
ನಂಬ್ತೀಯಲ್ಲ?
ನಂಬ್ತೇನೆ ನೀನು ಹೇಳಿದ್ದನ್ನು.
ಆಯ್ತು. ಒಂದಾನೊಂದು ಕಾಲದಲ್ಲಿ ಮಗ
ಆಯ್ತಲ್ಲ, ಶುರು ಮಾಡಿದೆಯಲ್ಲ ನೀನು.
ನಾನು
ನಿನ್ನ ಅಜ್ಜಿ ಕತೆ, ನಿನ್ನ ಅಜ್ಜಿ ಕತೆ ಪ್ರಾರಂಭ ಮಾಡಿದರೆ ಮುಗಿಯುವುದು ಯಾವಾಗ? ನನಗೆ ಬೇರೆ ಹೋಗಲಿಕ್ಕುಂಟು.
ಬೇಗ ಬೇಗ ಮುಗಿಸಬೇಕಾ?
ಬೇಗ ಅಂತಲ್ಲ, ಒಂದು ಚುಟುಕಿನಲ್ಲಿ ನನಗೆ ಅರ್ಥ ಆಗುವ ಹಾಗೆ.
ನಮ್ಮದು ಕಾಲಮಿತಿಯ ಇಲ್ಲಿ.
ಹಾಗೇನಿಲ್ಲ, ಆದರೆ ಒಂದು ಕಾಲದ ಚೌಕಟ್ಟಿನ ಒಳಗೆ ಇರಲಿ.
ಆಯ್ತು, ಹಾಗಾದ್ರೆ ವಿಷಯ ಎಲ್ಲ ಇರ್ಲಿ, ಬೇಗ ಬೇಗ ಹೇಳಿದ್ರೆ ಆಯ್ತು ಮಗನೇ.
ಹೌದು, ಅದು ಬೇಕಾದು.
ಹಿಂದಕ್ಕಾದ್ರೆ ಒಂದು ದಿವಸ ನಾನು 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 ದಾರಿಯಲ್ಲಿ ಹೀಗೆ ಹೋಗುತ್ತಿರುವಾಗ ದಾರಿ ಬದಿಯಲ್ಲಿ ನನಗೆ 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 ಒಂದು ಮಗು ಸಿಕ್ಕಿತಪ್ಪ.
ಒಂದು ದಿವಸ ನೀನು ನೀನೇ ನೀನೇ ನಿನಗೆ ನಿನಗೆ ನೀನಾಗೆ. ಹೌದಾ?
ಸಿಕ್ಕಿದಂತ ಮಗುವನ್ನು ಎತ್ತಿಕೊಂಡು ಚೆನ್ನಾಗಿ ಸಾಕಿ ಸಲಹಿದೆ ಕಂದ.
ಹೇಗಿದ್ದಾನೆ, ಎಲ್ಲಿದ್ದಾನೆ?
ನಾನು ಸಾಕಿದ ಮಗು ಅದು ಬೇರೆ ಯಾರು ಅಲ್ಲಪ್ಪ, ಅದು ನೀನೇ ಮಗನೇ.
ಮತ್ತೆ ನಿನಗೆ ಸಿಕ್ಕಿದಂತಹ ಕಂದಮ್ಮ ನಾನೇ ತಾಯಿ.
ಹೌದಪ್ಪ, ನನ್ನ ಕೈಗೆ ಸಿಗುವಾಗ ನೀನು ಇಷ್ಟೇ ಉದ್ದ ಇದ್ದದ್ದು ಮಗ.
ಓಹೋ, ಇಲ್ಲ, ಎಳೆಯ ಮಕ್ಕಳೆಲ್ಲ ಮತ್ತೆ ಇಷ್ಟೆತ್ತರಕ್ಕೆ ಬೆಳೆದು ನಿಂತಿರ್ತಾರ?
ಇದೇ ಮೊಲೆ ಹಾಲನ್ನು ನಿನಗೆ ಕುಡಿಸಿ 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 ನೀನು ಕುಡ್ದೇ ಹೀಗಾದದ್ದು.
ಕುಡಿಸಿ? ಹೌದಾ? ಎಷ್ಟೊತ್ತಿಗೆ ಕುಡಿಸ್ತಿದ್ದೆ?
ನಿನಗೆ ನಿದ್ದೆ ಬರುವಾಗ ಬರುವಾಗ ಎಬ್ಬಿಸಿ ಕುಡಿಸುದು.
ಎಸವು ಮಲಯ ಹಾಲ, ಎಲ್ಲಿಯೋ ಎಸೆಯಬೇಕಾದದನ್ನು ಕುಡಿಸಿದ್ದ.
ಎಸೆಯುವ ಮೊಲೆ ಹಾಲು ಅಂತ ಹೇಳಿದ್ರೆ ಎಲ್ಲೆಲ್ಲಿ ಎಸೆಯುವುದು ಅಂತಲ್ಲ, ಇಲ್ಲಿ ಇರುವ ಇದೇ ಮೊಲೆ ಹಾಲನ್ನು ನಿನಗೆ ಕೊಡಿಸಿ.
ಮತ್ತೆ ಎಸೆವ ನಿನ್ನ ಸ್ತನಪಾನವನ್ನು ವಂಚಿಸಿದ ಕಾರಣವಾಗಿ ನನಗಿಂತಹ ದೇಹದಾಢ್ಯತೆ ತಾಳಾರೆ.
ನೀನು ಮೊದಲು ಕುಡ್ದು ಕುಡ್ದು ಈಗ ಇಷ್ಟು ದೊಡ್ಡ ಕುಡಿಯಾದದ್ದು.
<laughs> ಹೇಗೆ ಈಗ ನಿನ್ನ ಮಗ?
ಹೌದೌದು ಮಗನೇ, ನಿನಗೆ ನಾಮಕರಣ ಮಾಡಿದವಳು ನಾನೆಪ್ಪ, ದಾರಿಗ ಅಂತ.
ದೊಡ್ಡ ಕುಡಿ. ಏನು ಏನಮ್ಮ ಚಂದದ ಹೆಸರು ಸಿಗ್ಲಿಲ್ವ ನಿನಗೆ? ಈ ಪ್ರಪಂಚದಲ್ಲಿ ಎಷ್ಟೆಷ್ಟು ಒಳ್ಳೆಯ ಹೆಸರುಗಳುಂಟು, ದಾರಿಗ ಎನ್ನುವುದು ಒಂದು ಹೆಸರದು.
ಮಗನೇ, ಆ ಹೆಸರಿಡುವಲ್ಲಿ ಒಂದೆರಡು ಮೂರು ಉದ್ದೇಶ ಇತ್ತಪ್ಪ.
ಏನು ಯಾವುದದು?
ದಾರಿ ಬದಿಯಲ್ಲಿ ಸಿಕ್ಕಿದ ಮಗು ಅನ್ನುವ ಕಾರಣದಿಂದ ದಾರಿಗ ಎಂಬುದಾಗಿಯೂ, ಮುಂದೆ ಈತ ನನ್ನ ಜೀವನಕ್ಕೆ ದಾರಿಯಾಗಬಹುದು ಅನ್ನುವಂಥ ನಿರೀಕ್ಷೆಯಿಂದ ದಾರಿಗ ಅಂತ ಹೆಸರಿಟ್ಟಪ್ಪ.
ಭಾವಿ ಭವಿಷ್ಯತ್ತಿನ ಬಗ್ಗೆ ಮಹತ್ತರವಾದ ಮಹತ್ವಾಕಾಂಕ್ಷೆಯನ್ನಿರಿಸಿದಂತಹ ನೀನಾ ಹೆಸರಿಟ್ಟೆ.
ಹೌದು ಮಗ.
ನಿನ್ನ ನಿರೀಕ್ಷೆ ಹುಸಿಯಾಗಲಿಲ್ಲ ತಾಯಿ. ಅಳಿದುಳಿದಂತಹ ರಕ್ಕಸ ಸಮೂಹಕ್ಕೆ ನಾನು ದಾರಿದೀಪನಾದವನು. ಏನು
ಮಗನೇ, ಆ ಬಳಿಕ ನಿನ್ನ ಭವಿಷ್ಯದ ಬಗ್ಗೆ ಯೋಚಿಸಿದೆ ಕಂದ.
ಏನಾಯಿತು?
ನನಗೆ ಹೇಗೂ ವಿದ್ಯೆ ಕಲಿಯುವ ಯೋಗ ಇಲ್ಲ, ನನ್ನ ಮಗನಾದರೂ ವಿದ್ಯಾವಂತನಾಗಬೇಕು ಅನ್ನುವ ಒಂದೇ ಒಂದು ಕಾರಣದಿಂದ ಗುರುಗಳಾದ ಶುಕ್ರಾಚಾರ್ಯರ ಬಳಿಯಲ್ಲಿ ವಿದ್ಯೆ ಕಲಿಯುವುದಕ್ಕೆ ಬಿಟ್ಟವಳು ನಾನೆಪ್ಪ.
ಛೇ, ನನ್ನ ಉಜ್ವಲವಾದ ಭವಿಷ್ಯದ ಹಾತೊರೆದಂತಹ ನೀನು ಶುಕ್ರಾಚಾರ್ಯರಲ್ಲಿಗೆ ಕಳುಹಿಸಿಕೊಟ್ಟೆಯ?
ಹೌದು.
ಮತ್ತೆ ಏನು?
ಮಗನೇ, ನಿನ್ನನ್ನಲ್ಲಿ ಬಿಟ್ಟ ಮೇಲೆ ನನ್ನ ಸ್ಥಿತಿ ಚಿಂತಾಜನಕ ಆದದ್ದಲ್ವ ಮಗ.
ಏನಮ್ಮ ರೋಗ ಬಂತ?
ರೋಗ ಬಂದದ್ದಲ್ಲ, ನನ್ನನ್ನು ಯಾರು ನನ್ನವರು ಹತ್ತಿರಕ್ಕೆ ಸೇರಿಸಿಕೊಳ್ಳಿಲ್ಲ ಮಗ.
ಮತ್ತೆ ಏನೋ ಮುದುಕಿ ಎನ್ನುವಂತಹ ಲಕ್ಷ್ಯದ ವರ್ಣೆ ಅವರಿಗೆ.
ಇರ್ಬಹುದಪ್ಪ.
ಮತ್ತೆ
ಮತ್ತೆ ಕೆಲವೆಲ್ಲ ಹೇಳ್ತಾರೆ ಅಧಿಕ ಪ್ರಸಂಗಿ ಅವಳು, ಅಧಿಕ ಪ್ರಸಂಗಿ ಅಂತ.
ಹೌದದು,
ಇಲ್ಲಪ್ಪ, ನಾವೆಲ್ಲ ಅಧಿಕ ಪ್ರಸಂಗ ಮಾಡ್ತೇವ.
ನಿನ್ನನ್ನು ನೋಡುವಾಗ ಹಾಗೆ ಕಾಣುವುದಿಲ್ಲ.
ಅಧಿಕ ಪ್ರಸಂಗ ಅಂತ ಹೇಳಿದ್ರೆ ಅದರ ಅರ್ಥವೇ ಗೊತ್ತಿಲ್ಲ ನನಗೆ.
ಹೌದಾ?
ಆದರೆ ಒಂದು ವಿಷಯ ಉಂಟು ನನ್ನಲ್ಲಿ, ನನ್ನ ವಿಷಯ ಬಿಟ್ಟು ನಾನು ಬೇರೆಯವರ ವಿಷಯವೇ ಮಾತಾಡುದು, ಅದು ಅಧಿಕ ಪ್ರಸಂಗ ಅಂತ ಆಗ್ತದ?
ಯಾವುದಮ್ಮ? ಬಿಟ್ಟು ಮತ್ತೆ ನಿನಗೆ ತಲೆ ಸರಿ ಉಂಟ? ಯಾರೇ ಯಾರ ವಿಷಯ ಮಾತಾಡಿದರೆ ಅಧಿಕ ಪ್ರಸಂಗ ಆಗುವುದಿಲ್ಲ, ಅದು ಪ್ರಸಂಗದೊಳಗೆ ಬರ್ತದ.
ನಮ್ಮದನ್ನು ನಾವು ಮಾತಾಡಬಾರ್ದು, ನಮ್ಮದನ್ನು ಇನ್ನೊಬ್ರು ಮಾತಾಡ್ಬೇಕು.
ಮತ್ತೆ ನಿನಗೆ ಬೇರೆಯವರದನ್ನು ಮಾತಾಡ್ಲಿಕ್ಕೆ ವಿಷಯ ಬೇಕಾದಷ್ಟು ಸಿಗ್ತದ ಅಂತಲ್ವಾ?
ಓ, ಎಷ್ಟು ಬೇಕಾದ್ರೆ ಸಿಗ್ತದೆ, ವಾರಕ್ಕೊಂದು ವಿಷಯ ಸಿಗ್ತದೆ ನಮಗೆ.
ಹೌದಾ? ಹೌದಾ?
ಹೌದೌದು ಕಂದ.
ಹಾ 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 ಹಾ. ಏನು
ಹಾಗಂತ ಅವರು ಬಿಟ್ರು ಅಂತ ಹೇಳಿ ನನಗೆ ನಿನ್ನನ್ನು ಮರೀಲಿಕ್ಕಾಗ್ತದ ಮಗನೇ?
ಸಾಧ್ಯವೇ ತಾಯಿ?
ಒಂದಲ್ಲ ಒಂದು ದಿವಸ ನಿನ್ನ ಜೊತೆ ಸೇರಬೇಕು, ತಾಯಿ ಮಗ ನಾವು ಜೊತೆಯಾಗಿ ಇರಬೇಕು ಅನ್ನೋ ಆಸೆಯಿಂದ ಬದುಕುವ ನಿರ್ಧಾರ ಮಾಡಿದೆಪ್ಪ.
ಹ್ಮ್ ಹ್ಮ್ ಹೌದೇ?
ನನಗೆ ಬೇಡ ಅಂತ ಹೇಳಿದ್ರು ನನ್ನ ಹೊಟ್ಟೆ ಕೇಳ್ತದ ಮಗನೇ?
ಎಲ್ಲರಿಗೂ ಅಷ್ಟೇ ಅಲ್ವಮ್ಮೆ.
ಹೌದು,
ಉದರ ನಿಮಿತ್ತಂ ಬಹುಕೃತ ವೇಷಂ.
ಹೌದಪ್ಪ.
ಬದುಕಿಗೆ ಬೇಕಾಗಿ ಎಂತೆಂತಹ ವೇಷಗಳನ್ನೆಲ್ಲ ಕಟ್ಟಿಕೊಂಡು ತಿರುಗಾಡ್ತಾರಮ್ಮ.
ಕೆಲವು ಮಂದಿದ್ದು ಇಂಥ ವೇಷ, ಕೆಲವು ಮಂದಿದ್ದು ಇಂಥ ವೇಷ, ಎಲ್ಲ ವೇಷದವರೇ.
ಉದರ ನಿಮಿತ್ತಂ ಬಿಡು ಬಿಡು ಅಮ್ಮ.
ಹೌದು ಮಗನೇ, ಇಂಥ ವೇಷ ಮಾಡಿ ತಿರುಗುವವರನ್ನಾದ್ರೂ ನಂಬಬಹುದು.
ಮತ್ತೆ
ಭಾರಿ ಸಜ್ಜನರಾಗಿ ತಿರುಗುತ್ತಾರಲ್ಲ ಕೆಲವು ಮಂದಿ ವೇಷ ಮಾಡದೆ, ಅವರನ್ನು ನಂಬಬಾರದು.
ವೇಷ ಮಾಡದೆ ವೇಷ ಮಾಡಿಯು ಹಾ ಬಿಡು, ವಿಮರ್ಶೆ ಬಿಡು.
ಹೌದು, ಮಾಡಿಯು ಆಯ್ತು ಬಿಡು, ನಮಗೆ ಯಾಕೆ ಸುಮ್ಮನೆ ಮತ್ತೆ
ಯಾಕೆ ನಮ್ಮ ಮೈಯನ್ನು ನಾವ್ಯಾಕೆ ತುರಿಸಿಕೊಳ್ಳು?
ಮಾಡಿದವರ ಪಾಪ ಆಡಿದವರ ಬಾಯಲ್ಲಿ.
ಹೌದದು.
ನನಗೆ ವಿಷಯವೇ ಮರೆತು ಎಲ್ಲಿ ನಿಲ್ಲಿಸಿದ್ದು?
ಏನು ಅಂತೂ ಇಂತೂ ನೀನು ಬದುಕುವಂತಹ ನಿರ್ಧಾರಕ್ಕೆ ಬೇಕಾಗಿ
ಬೇಡುವುದನ್ನೇ ಕಾಯಕವನ್ನಾಗಿ ಮಾಡಿಕೊಂಡೆ ಮಗನೇ.
ಯಾರಿಗೂ ಬೇಡದವಳಾದಂತಹ ನೀನು ಬೇಡುವುದನ್ನೇ ಕಾಯಕವನ್ನಾಗಿಸಿದೆ.
ಇತ್ತೀಚೆಗೆ ಹೀಗೆ ಬೇಡುತ್ತಾ ಹೋಗುತ್ತಿರುವಾಗ ಶೋಣಿತಾಪುರದಲ್ಲಿ ದಾರಿಗನೆನ್ನುವ ಅರಸನಾಗಿ ಮೆರೆಯುತ್ತಾ ಇದ್ದಾನೆ ಅನ್ನುವ ವಿಷಯ ನನಗೆ ಸಿಕ್ಕಿತಪ್ಪ.
ಹೌದೇ?
ಪಕ್ಕ ನೆನಪಿಗೆ ಬಂದದ್ದು ನಾನು ಸಾಕಿದ ಸಣ್ಣ ಮಗು ದಾರಿಕನದು ಕಂದ.
ಗತಜೀವನದ ಕಥಾವೃತ್ತಾಂತಗಳೆಲ್ಲವೂ ಸ್ಮೃತಿಪಟಲದಲ್ಲಿ ಮತ್ತೊಮ್ಮೆ ಹಾತೊರೆದು ಹೋಯಿತೆ.
ನಿನ್ನನ್ನು ಕಾಣಬೇಕನ್ನುವ ಆಸೆ ಹೆಚ್ಚಾಯಿತು ಮಗನೇ.
ಮುಂದೆ
ಅದಕ್ಕಾಗಿ ಇಲ್ಲಿಗೆ ಬರುವ ನಿರ್ಧಾರ ಮಾಡಿದೆ.
ಹೌದಾ?
ಹೇಗೂ ಬರ್ತಾ ಇದ್ದೇನೆ.
ಹೌದಪ್ಪ.
ಮತ್ತೆ ನನ್ನ ತಟ್ಟೆ ಒಂದು ಯಾವಾಗಲೂ ಖಾಲಿ ಇರ್ತದೆ, ಜೋಲಿಗೆ ಉಂಟಲ್ಲ.
ಬರ್ತೀಯಾದರೆ ಉಂಟು, ವ್ಯವಸ್ಥೆ ಉಂಟು.
ಹೌದು, ಬೇಡುವುದೊಂದು ನಮ್ಮ ಜನ್ಮಸಿದ್ಧ ಹಕ್ಕಲ್ವಾ ಮಗನೇ?
ಏನಂದೆ?
ಬೇಡುವುದು ನಮ್ಮ ಜನ್ಮಸಿದ್ಧ ಹಕ್ಕಲ್ವಾ?
ಯಾರನ್ನು ನಿನ್ನ ಜೊತೆ ಸೇರಿಸುವುದು? ನಮ್ಮ ಅಂತ ನಾನು ಯಾರು ಅಂತ ಗೊತ್ತುಂಟ? ಮೂರು ಲೋಕದ ವಿಭು ದಾರಿಗಾಸುರ.
ನೀನು ಇಬ್ಬು ಆದದ್ದು ಯಾವಾಗ?
ಇತ್ತೀಚೆಗೆ ನನ್ನ ಸಾಧನೆ,
ಅದಕ್ಕೆ ಕಾರಣ ಯಾವುದು? ಸಾಧನೆ ಮಾಡುವುದಕ್ಕೆ ಮಾನದಂಡ ಯಾವುದು?
ಗುರುಗಳ ಪ್ರೇರಣೆ.
ಗುರುಗಳಲ್ಲಿಗೆ ಕಳಿಸಿದವರು ಯಾರು? ನನ್ನಲ್ಲಿ ಅಧಿಕ ಪ್ರಸಂಗ ಮಾತಾಡಬೇಡ, ಗೊತ್ತಾಯ್ತಲ್ಲ?
ಇಲ್ಲಮ್ಮ, ನೀನೇ ಮಾತಾಡುವುದು.
ಮತ್ತೆ ನೀನು ಅಲ್ಲಿ ನಿನ್ನನ್ನು ಅಲ್ಲಿ ಬಿಡುವ ಬದಲಾಗಿ ನನ್ನ ಈಚೆ ಬಿಡ್ತಿದ್ರೆ ನಾನು ಬೇಡ್ಲಿಕ್ಕೆ ಹೋಗೋ ನೀನು ಜೋಳಿಗೆ ಹಿಡ್ಕೊಂಡು ಬರ್ಬೇಕಿತ್ತು.
ಅಮ್ಮ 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 ಏನಮ್ಮ ಸಿಟ್ಟು ಬಂತ?
ನನ್ನ ಮತ್ತೆ ಹಾಗೆಲ್ಲ ಸಿಟ್ಟು ಬಂದದ್ದಲ್ಲ ನನಗೆ, ಈ ಆಗಲ್ಲಪ್ಪ, ಸಿಟ್ಟು ಬಂದದ್ದಲ್ಲ ನನಗೆ.
ಸಿಟ್ಟು ಬಂತ? ನೀನು ಸಿಟ್ಟು ಬಂದ್ರು ಚಂದ ಕಾಣ್ತೀಯಮ್ಮ. ಮತ್ತೆ ಮತ್ತೆ
ನೀನೆಲ್ಲ ಹಾಗೆ ಅಡ್ಡ ಮಾತಾಡುವಾಗ ವಿಷಯ ತಪ್ಪುತ್ತದೆ.
ಕಂಠಪಾಠ ಮಾಡಿದ್ದ
ಕಂಠಪಾಠ ಮಾಡಿದ್ದಲ್ಲ ಮಗನೇ ಕಂದ.
ಅಮ್ಮ, ಬಿಡು ವಿಷಯ.
ಇಲ್ಲಿ ಹೀಗೆ ಬೇಡ್ತಾ ಹೋಗುವಂತ ಹೀಗೆ ಹೋದೆ ಮಗ, ಹೀಗೆ ಹೋಗಿ ಹೀಗೆ ಹೋಗಿ ಹೀಗೆ ಒಂದು ಸುತ್ತ ಬಂದೆ.
ಹೋದೆ ಅಮ್ಮ, ಎಲ್ಲಾ ಕಡೆಗೆ ಹೋಗಿದ್ದೀಯಾದ್ರೆ
ಇಲ್ಲಿ ಅವಸ್ಥೆ ಹೇಳಿ ಪ್ರಯೋಜನ ಇಲ್ಲ ಮಗ, ಯಾರು ಕೊಡ್ಲಿಲ್ಲ.
ಬೇಕಾದಷ್ಟು ಸಿಕ್ಕಿತ?
ಈಗ ಖಾಲಿ ತಟ್ಟೆ ನೋಡು, ಇಲ್ಲ ಯಾರು ಕೊಡ್ಲಿಲ್ಲ.
ಏನೋ ಇಲ್ಲಿ ಯಾರೂ ಕೊಡ್ಲಿಲ್ವಾ?
ನಾನು ಈಚೆ ಹೋಗಾಗ ಅವರೆಲ್ಲ ಎದ್ದುಕೊಂಡು ಆಚೆ ಹೋಗಿದ್ದಾರೆ.
ಅಮ್ಮ, ಇನ್ನೊಮ್ಮೆ ಅದುವೇ ದಾರಿಯಾಗಿ ಹೋಗಬೇಡ. ಹೋದ್ರೆ ಕೇಳಿ ಯಾರು ಆಗ ಹಾಕಿದ್ದನ್ನು ಪುನಃ ಕೊಡು, ನೀನು ಇಲ್ಲ ಅಂತ ಹೇಳ್ತೀಯ ಅಂತ.
ಇಲ್ಲ, ನಾನು ಆಚೆ ಬದಿಯಿಂದ ಹೀಗೆ ಹೋಗ್ತೇನೆ.
ನಿನಗೆಲ್ಲ ದಾರಿ ಗೊತ್ತುಂಟು.
ನಾವು ಬರುವಾಗ ಹೋಗೋ ದಾರಿ ಹುಡುಕಿಕೊಂಡೇ ಬರುವುದು, ಮತ್ತೆ ಆಚೆ ಈಚೆ ಹೋಗ್ಲಿಕ್ಕೆ ಇರ್ತದಲ್ಲ ಮಗನೇ.
ಹೌದಾ? ಹಾ ಹೌದು ಅಮ್ಮ.
ಅವರು ಕೊಡ್ಲಿಲ್ಲ ಅಂತ ಬೇಸರ ಇಲ್ಲಪ್ಪ.
ಮತ್ತೆ ಏನು ಕೇಳಿದ್ಯಾ?
ಯಾರೋ ಒಬ್ರು ಹೇಳಿದ್ರು, ಇಲ್ಲಿ ಬೇಡುವವರಿಗೆ ಶಿಕ್ಷೆ ಇಲ್ಲಮ್ಮ, ಕೊಡುವವರ ಕೈಗಡೀತಾರೆ ಮಹಾರಾಜರು ಅಂತ.
ನನ್ನದೇ ಆದಂತಹ ಶಾಸನವಿದೆ, ಯಾರೂ ಭಿಕ್ಷೆಯನ್ನು ಹಾಕಕೂಡದು. ಭಿಕ್ಷೆ ಹಾಕುವವರಿದ್ರೆ ತಾನೇ ಭಿಕ್ಷೆ ಬೇಡುವವರಿರೋದು.
ಮಗನೇ, ನಿನಗೆ ಹೇಳುವುದಕ್ಕೆ ಸುಲಭ ಆಗಿದೆಪ್ಪ, ನನ್ನ ಹಾಗೆ ಬೇಡುವವರಿಗೆ ಎಷ್ಟು ಕಷ್ಟ ಆಗ್ತಾ ಉಂಟು ಕಂದ.
ಏನು? ಅನಾಥಾಶ್ರಮಗಳನ್ನು ಕಟ್ಟಿ ಹಾಕಿದ್ದೇವೆ.
ಕಂದ, ಸತ್ಯ ಹೇಳ್ತೇನಪ್ಪ,
ಏನಮ್ಮ ಇಷ್ಟರವರೆಗೆ ಹೇಳಿದ್ದು?
ಅದು ಸತ್ಯವೇ, ಪರಮ ಸತ್ಯ ಮಗನೇ.
ಇನ್ನು ಹೇಳುವುದು ಏನದು? ಏನು
ಅನ್ನವನ್ನು ನೋಡದೆ ಅನ್ನದ ಬಣ್ಣವೇ ಮರೆತು ಹೋಗಿದೆ ಮಗ.
ಅನ್ನದ ಬಣ್ಣ?
ಅನ್ನ ಬಿಳಿ ಇರುವುದಲ್ವಾ?
ಇಲ್ಲಮ್ಮ, ಈ ಸಲ ಕೆಂಪು ಮಾಡಿದ್ದೇವೆ.
ಓ, ಅದಾದ್ರ ಬಣ್ಣ ಕೂಡ ಬದಲಿಸಿ ಆಯ್ತಾ ನಿಮಗೆ?
ಏ, ಅನ್ನ ಬೆಳ್ಳಗೆ ಇರುವುದಮ್ಮ.
ಎಲ್ಲ ಬದಲಿ. ನಾನು ನೋಡ್ಲಿಲ್ಲಲ್ಲ, ಮರ್ತು ಹೋಗಿದೆ ಮಗನೇ.
ಹಾಗೆ ಏನಮ್ಮ
ಊಟ ಮಾಡದೆ 15 ದಿನಗಳೇ ಆಯಿತಪ್ಪ.
15 ದಿವಸ
ಅನ್ನವನ್ನು ನೋಡದೆ ಒಂದು ತಿಂಗಳೇ ಕಳೆದು ಹೋಯಿತು ಮಗನೇ.
ಅಮ್ಮ ಊಟ ಮಾಡದೆ, ಅನ್ನ ನೋಡದೆ, ಮತ್ತೆ ಉಳಿದ 15 ದಿವಸ
15 ದಿವಸ, ಒಂದು ತಿಂಗಳು ಚಿತ್ರಾನ್ನ ತಿಂದದ್ದು. ಮತ್ತೆ ನಾನಿಲ್ಲಿ ತಲೆ ಬಿಸಿಯಲ್ಲಿ ಮಾತಾಡ್ತೇನೆ, ಅವ ಎಂತದೆಲ್ಲ ಲೆಕ್ಕ ಹಾಕ್ತೇನೆ ಮಗನೇ.
ಬಿಸಿ ಆಗ್ತದದು ಅಮ್ಮ, ಬಿಡು
ಎದ್ದು ನಿಲ್ಲುವುದಕ್ಕೆ ಕೈಕಾಲಲ್ಲಿ ಶಕ್ತಿ ಇಲ್ಲಪ್ಪ.
ರೂಢಿ.
ಈಗಲ ಇನ್ನೊಂದು ಗಳಿಗೆಯೆಲ್ಲ ಬಿದ್ದು ಸಾಯ್ತೇನೆ ಸಾಯ್ತೇನೆ ಅಂತ ನನಗೆ ಬೇಸರ ಇಲ್ಲ ಕಂದ.
ಮತ್ತೆ
ಸಾಯುವ ಸ್ಥಳ ಇದ್ಯಾವುದಪ್ಪ?
ಶೋಣಿತೋ ನಗರಿ.
ನನ್ನ ಮಗನ, ಈ ರಾಜ್ಯದಲ್ಲಿ ನಿನ್ನ ಸಾಕು ತಾಯಿ ಬಿದ್ದು ಸತ್ರೆ ಏಳೇಳು ಜನ್ಮದಲ್ಲೂ ನಿನ್ನನ್ನು ಬಿಟ್ಟು ಹೋಗದ ಉನ್ನತ ಅಪಕೀರ್ತಿ ನಿನಗೆ ಬರುದಿಲ್ವೇ ಕಂದ?
ಏನಾಗೋದಿಲ್ಲಮ್ಮ, ಏನಾಗುದಿಲ್ಲಮ್ಮ, ಏನಾಗುದಿಲ್ಲ.
ಹಾಗಾಗಬಾರ್ದು ಅಂತ ಇದ್ರೆ
ಅವರಿಗೆ ಗೊತ್ತಾಗಿದೆ ನೀ ಏನು ಕೊಡ್ಲಿಲ್ಲ ಅಂತ ಅವರಿಗೆ ಗೊತ್ತಾಯಿತು.
ಏನ ಇಲ್ಲ, ಅವರಾಗ ಇರ್ಲಿಲ್ಲ.
ನಿನ್ನ ಒಂದು ಅವಕಾಶ ನೋಡು, ಬಿದ್ದಲ್ಲಿಗೆ ಬಂದು ಬೀಳ್ತದಲ್ಲ ಅಂತ.
ಏನಾದ್ರೂ ಕೊಡಪ್ಪ, ನಿಲ್ಲಿಕ್ಕಾಗುದಿಲ್ಲ.
ಅಮ್ಮ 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 ಅಮ್ಮ, ಆದರಿಸಿದ್ದೇನೆ ತಾಯಿ, ಏನಾಗೋದಿಲ್ಲ.
ಅಯ್ಯೋ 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 ಅಯ್ಯೋ
ಅಯ್ಯ, ಮತ್ತೆ ಇದೆಂತದ್ದು?
ಅಯ್ಯೋ ಅಯ್ಯೋ
ಇನ್ನೂ ಅಷ್ಟೇ ಬೇಕು ನಿನಗೆ.
ಅಯ್ಯೋ
100 ಅಲ್ಲ 5,000 ಆದರೂ ನಿನಗೆ ಸಾಕಾಗುವುದಿಲ್ಲ, ನಿನಗೆ ಒಂದು ಆತ್ಮತೃಪ್ತಿ ಇಲ್ಲ.
ಅಯ್ಯೋ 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 ಎಲ್ಲ ಹೇಳಿ ಆದ ಮೇಲೆ ಬಿದ್ದದ್ರಲ್ಲಿ ಆಯ್ತು ಮಗನೇ.
ಎಂಥದ್ದು? ಆಯ್ತಲ್ಲ, ಹೇಳಿ ಆಯ್ತಲ್ಲ. ಹಾ, ಅಯ್ಯೋ, ಇಲ್ಲದೇ ಇದ್ರೆ
ಅರ್ಧದಲ್ಲಿ ಬೀಳ್ತಿದ್ರೆ ನನ್ನದು ಮುಗೀತಿರ್ಲಿಲ್ಲ, ನಿನಗೆ ಅರ್ಥವಾಗುತ್ತಿರ್ಲಿಲ್ಲ.
ಏನು ಅಂತ ಅರ್ಥ ಆಗುತ್ತಿರಲಿಲ್ಲ.
ಹೌದು ಮಗನೇ, ಕಂದ ಅನ್ನ ಕೊಡಪ್ಪ.
ಅಮ್ಮ, ಯೋಚಿಸಬೇಕಾದಂತಹ ಅವಶ್ಯಕತೆ ಇಲ್ಲ. ಆದ್ರೆ ಏನು, ಅನ್ನ ಕೊಡುವುದಕ್ಕೆ ನಾನು ಬಂದದ್ದು ಸ್ನಾನಕ್ಕೆ ಬೇಕಾಗಿ ಅಮ್ಮ.
ಸ್ನಾನ ಬೇಕಾದ್ರೆ ನಾಳೆ ಆದ್ರೂ ಮಾಡ್ಬೋದು ಮಗನೇ, ಊಟ ಈಗಲೇ ಮಾಡ್ಬೇಕು.
ಆಗುದಿಲ್ಲ ತಾಯಿ. 3 ಹೊತ್ತು ತ್ರಿಸಂಧ್ಯಾ
ನಿನ್ನ ಸಂಧೆಯಲ್ಲಿ ಕೂತುಕೊಳ್ಳಿ ಮಗ, ನನಗೆ
ಸ್ನಾನಾದಿಗಳನ್ನು ವಿರಚಿಸಬೇಕು. ಜಪ ತಪ
ಜಪ ತಾಪ ನೀನೊಮ್ಮೆ ಕೂತುಗ.
ಏನು
ಮೊದಲು ಸರಿಯಾದ ಸಮಯಕ್ಕೆ ಹೊಟ್ಟೆ ತುಂಬುವಾಗ ನನ್ನಲ್ಲಿ ಕೂಡ ಹಾಗೆ ಇತ್ತು.
ಏನು
ದಿವಸಕ್ಕೆ 5 ಸಲ ಸ್ನಾನ ಮಾಡ್ತಾ ಇದ್ದೆ.
5 ಸಲ ನೀನು ಮಾಡುವುದು ಅವರಲ್ಲದು.
ಅವರೆಲ್ಲ ನಾನೇ ಸ್ನಾನ ಮಾಡುವುದು, ದೇವರ ಕೋಣೆಯಿಂದ ಹೊರಗೆ ಬರ್ಲಿಕ್ಕೆ ಇಲ್ಲ, ಅಲ್ಲಿಯೇ ಕುಳಿತುಕೊಂಡು ಪೂಜೆ ಮಾಡುವುದು.
ಹೌದಾ? ಎಂತ ಭಜನೆ ಮಾಡುವುದು? <laughs>
ಹೊಟ್ಟೆ ತುಂಬುವುದೇ ನಿಂತು ಹೋಯಿತು ಮಗ.
ಹ್ಮ್
ಈಗ ಪೂಜೆ ಅಂತ ಹೇಳಿದ್ರೆ ಹೇಗೆ ಅಂತಲೇ ಮರ್ತು ಹೋಗಿದೆ, ಸ್ನಾನ ಇಲ್ಲವೇ ಇಲ್ಲ.
ಹ್ಮ್ ಹೌದಾ? ಮತ್ತೆ ಒಮ್ಮೊಮ್ಮೆ ನೆನಪಾದ್ರೆ
ನೆನಪಾದ್ರೆ ಅಲ್ಲಿ ಎಲ್ಲಿಯಾದ್ರೂ ಮಾರ್ಗದ ಬದಿಯಲ್ಲಿ ಮರಳ ಸ್ನಾನ ಮಾಡುದಷ್ಟೇ ಸಂಜೆ ಹೊತ್ತಿಗೆ.
<laughs> ಅಮ್ಮ, ಯೋಚಿಸಬೇಕಾದದ್ದೆಲ್ಲ. ನಿನ್ನ ಕಂದನ ಸನಿಹಕ್ಕೆ ಬಂದಿದ್ದೀಯ, ವ್ಯವಸ್ಥೆ ನಾನು ಮಾಡ್ತೇನೆ. ಅಕ್ಕ ಅಲ್ಲಿ ನೋಡು, ಮಹಾಸೌಧ
ಎಂತದು? ಅದು ಯಾರ ಮನೆ ಮಗ?
ನನ್ನದೇ ಯಾರ ಮನೆ.
ಮಾತಾಡಿ ಮಾತಾಡಿ ಅಷ್ಟು ದೊಡ್ಡ ಮನೆ ಕಟ್ಟಿದ್ಯಲ್ಲ.
ಮಾತಾಡಿ ಅಲ್ಲಮ್ಮ, ಸಾಧನೆಯಿಂದ ಮಾತಾಡಿ ಮನೆ ಕಟ್ಟಿದವರು ಕೆಲವು ಮಂದಿ ಇದ್ದಾರೆ.
ಬೇಡ, ಅವರ ವಿಷಯ ಬಿಡುವ, ನಮ್ಮ ಬೇರೆ ಮಾತಾಡುವ.
ಹೌದಾ ಅಮ್ಮ?
ಹೌದು.
ಅಲ್ಲಿ ನನ್ನ ಅರಸಿಯಾದ ರಂಭಾಮಣಿ ಇದ್ದಾಳೆ.
ಓ, ನಿನಗೆ ಮದುವೆ ಆಗಿದ? ಮತ್ತೆ ನನ್ನನ್ನು ಯಾಕೆ ಕರೀಲಿಲ್ಲ?
ಹೌದಾ ತಾಯಿ? ಕರೀಬೇಕು ಅಂತ ಇದ್ದೆ, ನೀನು ಕಾಣಸಿಗಲಿಲ್ಲಲ್ಲ.
ಓ, ನಾನಿರ್ಲಿಲ್ಲಲ್ಲ.
ಹೌದು,
ಈಗ ಇವತ್ತು ಸಿಕ್ಕಿದ್ದೇನಲ್ಲ ಮಗ. ಇನ್ನು ಬರುವ ವರ್ಷ ನಿನ್ನ ವರ್ಷಾಂತಿಕವನ್ನು ಜೋರಾಗಿ ಆಚರಣೆ ಮಾಡುವ, ಆಯ್ತಾ?
ಸಂತೋಷ ಆಯ್ತಲ್ಲ.
ನಾವು
ಏನು ನಾನು ಸಾಯ್ಬೇಕು ಅಂತ ನಿರೀಕ್ಷೆಯ ನಿನ್ನದ್ದು?
ಅಲ್ಲ, ಮದುವೆಯ ವರ್ಷಾಂತಿಕ, ವರ್ಧಂತ್ಯ
ವರ್ಷಾಂತಿಕ ಅಂದ್ರೆ ವಾರ್ಷಿಕೋತ್ಸವ. ಆ ನೀನು ನಿಂತದ್ದೇ ಹಾಗೆ ವರ್ತಂತ್ಯುತ್ಸವ.
ವರ್ಧಂತ್ಯ.
ಸರಿ, ಅಲ್ಲಿ ಹೋಗು, ನನ್ನ ರಸಿ ರಂಭಾಮಣಿ ಇದ್ದಾಳೆ, ಅವಳಲ್ಲಿ ಕೇಳು, ಬೇಕಾದುದನ್ನು ಕೊಡ್ತಾಳೆ.
ಆಯ್ತು, ನಾನು ಅಲ್ಲಿ ಹೋಗುದಿಲ್ಲ, ನಾನು ಅಲ್ಲಿ ಹೋಗುತ್ತೇನೆ.
ಹೋಗು ಹೋಗು. ಯಾಕೆ ಅಮ್ಮ?
ನಿಮಗೆ ಯಾರಲ್ಲಿ ಹೇಗೆ ಮಾತಾಡ್ಬೇಕು ಅಂತ ಗೊತ್ತುಂಟಾ ಮಗ?
ಅಲ್ಲಿಗೆ ಸ್ವಲ್ಪ ಹೊತ್ತು ಕಳೆದ ಮೇಲೆ ಹೋಗು ನೀನು, ಅಲ್ಲಿಗೆ ಸಮಯಕ್ಕಾಗುವಾಗ ತಲುಪಬಹುದು.
ಮತ್ತೆ ಎಂತದು?
ಬಾ. ಯಾಕೆ ಸಿಟ್ಟು?
ಯಾರಲ್ಲಿ ಹೇಗೆ ಮಾತಾಡ್ಬೇಕು ಅಂತ ಗೊತ್ತುಂಟ ಮಗ ನಿನಗೆ?
ಯಾಕಮ್ಮ ಸಿಟ್ಟು ಯಾಕೆ ನಿನಗೆ?
ಮತ್ತೆ ನಿನ್ನ ಮಾತನ್ನು ಮೀರಿ ನಿನ್ನ ಪ್ರಜೆಗಳೇ ಕೊಡ್ಲಿಲ್ಲಪ್ಪ, ಇನ್ನು ನಿನ್ನ ಹೆಂಡತಿ ಕೊಡ್ಲಿಕ್ಕುಂಟ?
ಹೌದು, ನಿನ್ನ
ನಿನಗೆ ಆಟ ಆಡುವುದಕ್ಕೆ ಮುದುಕಿಯೇ ಸಿಕ್ಕಿದ್ದ.
ಆಟ ಆಡುವುದಕ್ಕೆ ಮುದುಕಿ ಇಲ್ಲಮ್ಮ, ಆದ್ರೆ ಆಟದಲ್ಲಿ ಮುದುಕಿ ಉಂಟು.
ಹ್ಮ್ ಆ
ಅಮ್ಮ, ಯೋಚಿಸಬೇಕಾದುದಿಲ್ಲ, ನಿನ್ನ ಊಹನೆ ಸರಿಯಾದುದೇ.
ಆ
ಅಲ್ಲಿ ಹೋಗು, ಅನತಿ ದೂರದಲ್ಲಿದೆ, ಕೂಗಳತೆಯ ದೂರದಲ್ಲಿ.
ಆ ಆ ಆ ಅಲ್ಲಿಂದಲೇ ಬೊಬ್ಬೆ ಹಾಕ್ತೇನೆ, ಮಗನೇ ಇಲ್ಲಿ ನಿನ್ನ ಹೆಂಡತಿ ನನಗೆ ಅನ್ನ ಕೊಡುದಿಲ್ಲ.
ಅವಳು ಕೊಟ್ರೆ ಕೊಟ್ಟಾಳು, ಕೊಡದೆ ಇದ್ರೆ ಅಲ್ಲಿಂದಲೇ ಕೂಗಿ ಹೇಳು. ಹೇಗೆ?
ಜೋರಾಯ್ತಾ?
ಅಪಪ್ರಚಾರ, ದಾರಿಗನ ನಾಡಿನಲ್ಲಿ ಅನ್ನಕ್ಕೆ ದತ್ತಾರ.
ಯಾವುದಕ್ಕೆ? ಆಹಾ, ಅದೌದು ಮಗ.
ಏನು?
ಈಗ ಕೆಲವು ಮಂದಿಯೆಲ್ಲ ನಿಮ್ಮನ್ನು ಕಾಯ್ತಾ ಇದ್ದಾರೆ, ಜನನಾಯಕರಲ್ವ ನೀವು, ಇವರು ಎಲ್ಲಿ ಸಿಗ್ತಾರೆ ಅಂತ ಅಪಪ್ರಚಾರ ಮಾಡ್ಲಿಕ್ಕೆ.
ಯಾವುದಕ್ಕೆ?
ನೀವೆಲ್ಲ ಸ್ವಲ್ಪ ಜಾಗ್ರತೆ ಮಾಡಬೇಕು.
ಅದು ಅಪಪ್ರಚಾರ ಬೇಗ ಆಗುವುದಾ?
ಮತ್ತೆ ನೀವೆಲ್ಲ ಹೆಣ್ಣಿನ ಜೊತೆಯಲ್ಲೇ ತಿರುಗಬೇಕು ಅಂತ ಇಲ್ಲ.
ಹೇಗೆ?
ಹೆಣ್ಣಿನ ಹಾಗೆ ಕೂದಲು ಬಿಟ್ಟ ಗಂಡಸರ ಜೊತೆಯಲ್ಲಿ ಹೋದ್ರು ಬರ್ದಾಗ್ತಾರೆ, ಹೆಣ್ಣಿನ ಜೊತೆ ಸಿಕ್ಕಿ ಬಿದ್ದಿದ್ದಾನೆ.
ಅದು ಹೋಗಿಯೇ ಇದ್ರೆ
ಅದು ಅದು ವಿಷಯ ಬಿಡು. ಅದಲ್ಲ ಮಗ, ಮತ್ತೊಂದಪ್ಪ ನೋಡು, ಒಳ್ಳೇದು ಯಾರಿಗೂ ಬೇಡ, ಕೆಟ್ಟದ್ದು ಎಲ್ಲರಿಗೂ ಬೇಕು.
ಮತ್ತೆ ಮತ್ತೆ ಹಾ ಆಹಾ,
ಈಗಿನ ಕಾಲದಲ್ಲಿ ಹಾಲು ಮಾರುವವ ನಮ್ಮ ಮನೆ ಬಾಗಿಲಿಗೆ ಬರಬೇಕು ನಾವು ತಗೊಳ್ಬೇಕಾದ್ರೆ.
ಅತಿ ಪ್ರೀತಿ. ಅದೇ ರೀತಿ
ಹೆಂಡದಂಗಡಿ ಬಾಗಿಲಲ್ಲಿ ನಾವೇ ಹೋಗಿ ಸಾಲು ನಿಲ್ತೇವೆ. ಎಷ್ಟು ವಿಪರ್ಯಾಸ ಅಲ್ವಾ?
ಹೌದು.
ವಿಷಯ ಹೀಗೆ ಮಾಡುವ, ಅನ್ನ ಅಂತ ವಿಷಯವೇ ಬರುವುದು ಬೇಡ.
ಏನು ಬರದೆ ಹೇಗೆ ಕೇಳ್ತೀಯ?
ಮಗನೇ, ಇಲ್ಲಿ ನಾನು ಕೇಳಿದ್ದನ್ನು ನಿನ್ನ ಹೆಂಡತಿ ಕೊಡುವುದಿಲ್ಲ.
ರಂಭಾಮಣಿ ಯಾಕೆ ಕೇಳಿದ್ದನ್ನು ಕೊಟ್ಟ ಬಿಡ.
ಏನನ್ನು ಕೇಳಬೇಕು ಅಂತ ನನಗೆ ಗೊತ್ತುಂಟು, ಏನನ್ನು ಕೊಡಬೇಕು ಅಂತ ಅವಳಿಗೆ ಗೊತ್ತುಂಟು.
ಏನು ಹೇಳಬೇಕು ಅಂತ ನನಗೆ ಗೊತ್ತಿದೆ. ಮತ್ತೆ ಬಿಡು, ಅದು ಸಾಯುವುದು ಬೇಡ.
ಮಧ್ಯದಲ್ಲಿ ಅನ್ನ ಯಾಕೆ ಸುಮ್ಮನೆ? ಆಯ್ತು ಮಗ, ಅಲ್ಲಿ ಹೋಗಿ ಕರೆಯುವಾಗ ಮತ್ತೆ ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ ಅಂತ ಬರ್ಲಿಕ್ಕಿಲ್ಲಲ್ಲ.
ಹಾ, ಏನಮ್ಮ, ಮೂರು ಲೋಕಗಳು ದಾರಿಗನ ಅಂಕೆಯಲ್ಲಿದೆ.
ಆಗ ಹಾ ಹಾ
ಹಾಗಿರುವಾಗ ಯಾವ ಸಮಸ್ಯೆಯೂ ಇಲ್ಲ, ಅಲ್ಲಿಗೆ ಹೋಗು.
ಆಯ್ತು, ನಾನಲ್ಲಿ ಹೋಗ್ತೇನೆ, ಹೋಗಿ ಊಟ ಮಾಡ್ತೇನೆ.
ಹ್ಮ್ ಹ್ಮ್
ಆಮೇಲೆ ನಿಮ್ಮಲ್ಲಿ ಬಿಸಿ ನೀರುಂಟಾ?
ನಿನಗೆ ಬಿಸಿಯ ತಣ್ಣಗೆಯ?
ನನಗೆ ಹೋದಲ್ಲಿ ಬಿಸಿ ನೀರೇ ಆಗಬೇಕು, ಅಲ್ಲಿ ಆದ್ರೆ ಯಾವುದಾಗ್ತದೆ.
ಮನೆಯಲ್ಲಾದ್ರೆ ನೇರವಾಗಿ ಬಚ್ಚಲು ಕೋಣೆಗೆ ಹೋಗು, ಗೋಡೆ ಮೇಲೆ ಹೇಗೆ ಕೈ ಇಡು, ಬಿಸಿ ಬಿಸಿ ನೀರು.
ಹೋಗಿ ಹಾ ಎಲ್ಲಿ ಕೈ ಇಟ್ಟರು ಬರ್ತದ?
ಆಹಾ, ಅದಕ್ಕೆ ಒಂದು ನಿರ್ದಿಷ್ಟವಾದಂತಹ ಪ್ರದೇಶ ಉಂಟು.
ನೀವು ಕೈ ಇಡುವಲ್ಲಿ ನಾನು ಕೈ ಇಟ್ಟರೆ ಹೀಗೆ ಶಾಖ ಹೊಡಿಲಿಕ್ಕಿಲ್ಲಲ್ಲ?
ಏನಾಗುದು ಇಂಥದ್ದು ಶಾಖ ಏನಾಗುವುದಿಲ್ವಮ್ಮ.
ಶಾಖ ಹೊಡಿಲಿಕ್ಕೆ. ಹೌದು, ಆಯ್ತು ಆಯ್ತು ಆಯ್ತು.
ಬಿಸಿ ನೀರನ್ನ ಸ್ನಾನ ಮಾಡು, ಬೇಕಾದಷ್ಟು ಊಟ ಮಾಡು.
ಮತ್ತೆ ಜಗಳಿಯಲ್ಲಿ ಮಲಗುತ್ತೇನೆ, ನೀನು ಬಂದ ಮೇಲೆ ಎಲೆ ಅಡಿಕೆ ಹಾಕ್ತಾ ಮಾತಾಡುವ.
ಮಲಗು, ತಾಂಬೂಲ ಚರ್ವಣ, ಸವಿತಾಂಬೂಲದ ಚರ್ವಣ.
ಆಯ್ತು, ಈ ಸಲ ನಿನ್ನೊಂದು ಚಂದ ನೋಡ್ಲಿಕ್ಕುಂಟು ಆಯ್ತಾ? ಮಗ್ಗ ಹೋಗಾಯ್ತಾ?
ಅಮ್ಮ, ಅಮ್ಮ ಯಾರು ನಿನ್ನ ಸಂಬಂಧಿಕನ?
ವಾ, ಯಾರು?
ಶೆಟ್ಟಿಗಾರ.
ಯಾಕೆ ಶೆಟ್ಟಿಗಾರ ನನಗೆ ಸಂಬಂಧ ಆದ್ರೆ ನಿನಗೆ ಕೂಡ ಸಂಬಂಧ ಅಲ್ವಾ?
ಮಗ್ಗ ಅಂತ ಹೇಳಿದೆ,
ಮಗ್ಗ ಅದು ತುಂಬಾ ವರ್ಷ ಆಯ್ತಲ್ಲ, ಪ್ರೀತಿ ಉಕ್ಕಿ ಅರ್ಧದ್ದು ಮಗ ಹೋಗಿ
ಗದ್ಗದಿತವಾದದ್ದು. ಅದಕ್ಕಿಂತಲೂ ನಿನ್ನ ದಂತ ಎರಡು ತಡೆಯುತ್ತಾ ಇರುವುದು, ಅದನ್ನು ಕತ್ತರಿಸಬೇಕು.
ಮಗ್ಗ ಆದದ್ದು.
ಯೋಚಿಸಬೇಡ.
ನೀನು ಹೋಗಿ ನೀರಲ್ಲಿ ಮುಳುಗಾಯ್ತಾ? ಹೋಗು.
ಏನಮ್ಮ, ನಾನು ಸಾಯ್ಬೇಕು ಅಂತ ನಿರೀಕ್ಷೆಯ ನಿನ್ನದ್ದು.
ಯಾವುದು ಸಾಯಿದೆ?
ನೀರಿನಲ್ಲಿ ಮುಳುಗುವುದು ಅಂತ ಹೇಳಿದ್ರೆ ಸಾಯುವುದಲ್ವ?
ಸ್ನಾನ ಮಾಡುದಂತ ಹೇಳಿದ್ರೆ ನೀರು ಹಾಕಿಕೊಂಡು ಒರೆಸಿಕೊಂಡು ಬರುವುದಾ?
ಮತ್ತೆ ಹೇಗೆ?
ಮೂಗಿಗೆ ಕೈ ಹಿಡಿದು ಪುಳುಂಕ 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 ಮುಳುಗಲಿಕ್ಕುಂಟು.
<laughs> ಹಾಗೆ ಸರಿಯಮ್ಮ, ಹೋಗಿ ಬರ್ತೇನೆ.
ಹಾ, ಹೋಗಿ ಮುಳುಗ ಆಯ್ತಾ? ಹೋಗು.
ಆಯ್ತಮ್ಮ, ಯೋಚಿಸಬೇಡ
ಆಯ್ತಾಯ್ತು ಆಯ್ತು, ಬೇಗ ಹೋಗ. ಎಷ್ಟು ಮಾತಾಡ್ತಿ ಮಾರ್ರೆ ನೀನು?
ಅಮ್ಮ.
ಹಾ ಆಯ್ತು, ಒಮ್ಮೆ ಹೋಗು ಪುಣ್ಯಾತ್ಮ, ನನಗೆ ಹೋಗ್ಲಿಕ್ಕುಂಟು.
ಮತ್ತೆ ಬೇಕಾದಷ್ಟು ಮಾತಾಡ್ಲಿಕ್ಕೆ ಉಂಟು.
ಎಷ್ಟು ಮಾತಾಡ್ತೀನಿ ನೀನು? ಹೌದು,
ಇನ್ನು ಮಾತಾಡಿ ಇಲ್ಲಿಯೇ ಹೊತ್ತು ಕಳಿಬೇಡ, ಅಲ್ಲಿಗೆ ಹೋಗ್ಬೇಕು.
ಆಯ್ತು ಹೋಗು. ನೀನು ಹೋಗ್ತಾ ಇಲ್ವಾ? ಹಾ ಹೌದು, ಬಿಸಾಡ್ಲಿಕ್ಕೂ ಗೊತ್ತಿಲ್ಲ, ಅವ ತಿರುಗಿ ಪುನಃ ಬರ್ತಾನೆ. ಅವನಿಗೆ ಇಳಿಲಿಕ್ಕೂ ಆಗುದಿಲ್ಲ ಅಲ್ಲಿ.
ಹೌದು. ಓಯ್ ಓಯ್ ಓಯ್,
ಯಾರಿಗಾದೀತು ಕಿರಿಕಿರಿ ಮಾರ್ರೆ ಸುಮ್ಮನೆ.
ಕಿರಿಕಿರಿ.
ಮತ್ತೆ ಇದೆಲ್ಲ ಇಂಥ ನಾವೆಲ್ಲ ದೇವರುಗಳು, ನಮಗೆಂತ ಮುದುಕಿಯ ವೇಷದ ಅಗತ್ಯ ಉಂಟಾ?
ಆದ್ರೇನು
ಬಗ್ಗಿ ಬಗ್ಗಿ ಸೊಂಟ ನೋಯ್ತಾ ಉಂಟು.
ಆದ್ರೇನಜ್ಜಿ, ಸ್ವಲ್ಪ ಎಷ್ಟಾಗಿದೆ ಸಂಪಾದನೆ?
ಆದ್ರೂ ಸ್ವಲ್ಪ ಸಂಪಾದನೆ ಆಯ್ತು. ಎಷ್ಟಾಗಿದೆ? ಇಲ್ಲ, ಇವತ್ತು ಸ್ವಲ್ಪ ಅವರೆಲ್ಲ ಊಟಕ್ಕೆ ಹೋಗಿ.
ಮುಂದಿಷ್ಟೇ. ಹೌದಾ?
ಅಲ್ಲ, ನಮಗೆ ಎಷ್ಟು ಸಂಪಾದನೆ ಆದ್ರೂ
ಏನು ಅದಲ್ಲ,
ನಮಗೆ ಯಾಕೆ ಇವರೇ ಅದರಲ್ಲಿ ಪಾಲು ಕೊಡ್ಲಿಕ್ಕುಂಟು.
ಪಾಲುಂಟಾ?
ಮತ್ತೆ ನೋಡಿ, ಒಂದು ಪಾಲು ಸಂಚಾಲಕರಿಗೆ, ಮತ್ತೊಂದು ಪಾಲು ವ್ಯವಸ್ಥಾಪಕರಿಗೆ, ಇನ್ನೊಂದು ಪಾಲು ಒಂದನೇ ಭಾಗವತರಿಗೆ, ಮತ್ತೊಂದು ಪಾಲು ಎರಡನೇ ಭಾಗವತರಿಗೆ, ಮತ್ತೊಂದು ಪಾಲು ಕೊಡ್ಲಿಕ್ಕುಂಟು.
ಯಾರಿಗೆ? ಹಾ ಹಾ ಹಾ, ಮತ್ತೆ ಹಾ, ಹೌದಾ? ಅದು ಯಾರಿಗೆ?
ನಮ್ಮಲ್ಲಿ ಯಾರು ಲೆಕ್ಕಕ್ಕಿಂತ ಹೆಚ್ಚು ಬಿಳಿ ಇದ್ದಾರೆ ಅವರಿಗೆ.
ಓ, ಅವರಿಗೂ ಪಾಲುಂಟು.
ಅದು ನನ್ನ ಪಾಲಲ್ಲಿ ಅಲ್ವ ಅವರ ಬಾಯಿ ಕೆಂಪಾಗುದು.
ಹೌದಾ?
ಮತ್ತೆ ಹಾಗೆ ಹಾಗೆ ತೊಂದ್ರೆ ಇಲ್ಲ.
ಓಹೋ, ಹ್ಮ್,
ಇವತ್ತು ಇಲ್ಲಿ ಎಷ್ಟು ಸಾಕು, ನಲ್ಲಿ ಹೋಗಿ ಮಾಡ್ಲಿಕ್ಕೆ.
ಹಾ, ಹೌದಪ್ಪ, ಆಯ್ತು.
ಅದಲ್ಲ, ನಾನು ಇವರ ಬಗ್ಗೆ ಯೋಚಿಸುವುದು, ಇವರೆಲ್ಲ ಹೋದವನ ಬಗ್ಗೆ.
ಹಾ, ಇವರೆಂತ ಮಾಡಿದ್ರ? ಹಾ,
ಈ ರಕ್ಕಸರಿಗೆಲ್ಲ ದೇಹ ಬೆಳೆದು ಬಿಟ್ರೆ ಬುದ್ಧಿ ಬೆಳಿಲಿಕ್ಕೆ ಇಲ್ವಾ?
ಇಲ್ವಾ?
ಈಗಿನ ಸಂದರ್ಭ ಹೇಗುಂಟು?
ಹೇಗುಂಟು?
ಇಂಥವರ ಮಗ ಇವಂತ ಗೊತ್ತಿದ್ರು ಕೂಡ ಒಪ್ಪಬೇಕಾದ್ರೆ ಆಧಾರ ಕೇಳ್ತಾರೆ, ಆಧಾರ.
ಆಧಾರ. ಹಾ ಹಾ ಹಾ
ಅಂತದ್ರಲ್ಲಿ ನಿನ್ನ ತಾಯಿ ನಾನು ಅಂತ ಹೇಳಿದ ತಕ್ಷಣ ಒಪ್ಪಿಕೊಂಡ ಮಂಗ ಇವ, ಇವ ನೈಸೆ ಬಿಡುವ, ಮನೆಗೆ ಹೋಗು ಹೆಂಡತಿ ಇದ್ದಾಳೆ ಅಂತ ಹೇಳಿದ್ದಾನೆ.
ಹಾ,
ಅಪಾಯ ಅದು.
ಏನು?
ಮನೆಯಲ್ಲಿಯೇ ಇರುವ ಹೆಂಗಸರಲ್ಲಿ ಮಾತಾಡುದು ಸ್ವಲ್ಪ ಅಪಾಯವೇ.
ಹ್ಮ್,
ಯಾಕಂತ ಹೇಳಿದ್ರೆ ಹತ್ತಿರದ ಮನೆಯವರಲ್ಲೆಲ್ಲ ಜಗಳ ಮಾಡಿ ಮಾತು ಬಿಟ್ಟಿರ್ತಾರೆ.
ಹಾ,
ಗಂಡ ಕಿರಿಕಿರಿಯಾಗಿ ಮಧ್ಯರಾತ್ರಿ ಕಳೀತದೆ ಬರುವಾಗ.
ಹ್ಮ್,
ನನ್ನ ಹಾಗೆ ಯಾರಾದ್ರೂ ಪಾಪದವರು ಸಿಕ್ಕಿದ್ರೆ ಮಾತಾಡಿ ಮಾತಾಡಿ ಎಲ್ಲಿಯಾದ್ರೂ ಸತ್ಯ ಹೊರಗೆ ಬಂದ್ರೆ ಅದಕ್ಕೆ ಏನ್ ಮಾಡುದು?
ಹೌದಪ್ಪ. ಹ್ಮ್, ಏನ್ ಮಾಡುದು?
ವೇಷ ಬದಲಿಸ್ಬೇಕು.
ಒಂದು ಮುದುಕನ ವೇಷ ಮಾಡಿ.
ಬೇಡ ಬೇಡ, ಮುದುಕಿಗೆ ಕೆಲವು ಮಂದಿ ಕೊಡ್ಲಿಲ್ಲ.
ಏನು?
ಇನ್ನು ಮುದುಕ ಬೇಡ್ಲಿಕ್ಕೆ ಹೋದ್ರೆ ಇವ ಕುಡಿಲಿಕ್ಕೆ ಬೇಡುದು ಮಗ್ಗ ಅಂತ ಹೊಡೆದಾರು.
ಹಾ, ಯಾವುದು?
ಯಾವ ವೇಷ ಮಾಡಬೇಕು? ಬಣ್ಣದ ವೇಷ.
ಆದಿತ ಬೇಡ.
ಬಣ್ಣದ ವೇಷ ಬೇಡ. ಸೀರೆ ಉಟ್ಟುಕೊಂಡೆ ನಡಿಲಿಕ್ಕೆ ಆಗುದಿಲ್ಲ.
ಹೌದು,
ಇನ್ನ ದೊಡ್ಡ ಕಿರೀಟ ಕಟ್ಟಿಕೊಂಡು ಯಾರಿಗೆ?
ಹಾಸ್ಯಗಾರ ವೇಷ ಮಾಡಿ. ಹಾಸ್ಯಗಾರದ ಒಳ್ಳೆ ವೇಷ, ಸುಲಭ ಅಲ್ಲ.
ಹೇಗೆ ಸುಲಭ?
ಮತ್ತೆಂತ? ಹೌದು, ಅದೇ ನೋಡಿ, ಒಂದು ಅಂಗಿ ಹಾಕಿಕೊಂಡು ಹೋದ್ರೆ
ಯಾವುದು? ಒಂದು ಅಂಗಿಕ ಹಾಕಿಕೊಂಡು ಹೋಗುದಾದ್ರೂ ಹಾಸ್ಯಗಾರ 10 ಸಲ ಬರಬೇಕು.
ಮತ್ತೆಂತ? ಹಾ, ಯಾವುದು?
ಅದಕ್ಕಿಂತ ಒಳ್ಳೇದು ಇನ್ನೊಂದುಂಟು, ಅದಕ್ಕೆ ಕೂಡ ಒಂದೇ ಅಂಗಿ ಹಾಕ್ಲಿಕ್ಕೆ.
ಹಾ,
ಹಾಗಂತ ಬಂದ್ರೆ ಒಮ್ಮೆ ಮುಗಿಸಿಯೇ ಹೋಗುದು 10,000 ಹಿಡ್ಕೊಂಡು.
ಹೌದಾ?
ಹೌದು, ಭಾಗವತಿಗೆ ಮಾಡುದು ಪದ್ಯ.
ಹೌದಾ? ಅದಾದೀತಾ?
ಅದರಲ್ಲಿ ಇನ್ನೊಂದು ವಿಶೇಷ ಉಂಟು, ಅಂಗಿಯನ್ನು ಒಗೆಯದಿದ್ರೆ ಆಗುತ್ತದೆ.
ಏನು? ಹಾ
ಹೌದು, ಬೆವರಿದ್ದನ್ನು ಹಗಲಲ್ಲಿ ಒಣಗಿಸುವುದು, ರಾತ್ರಿ ಪುನಃ ಏನಾದ್ರೂ ಪುಷ್ ಪುಷ್ ಮಾಡುದು, ಅದನ್ನೇ ಹಾಕಿಕೊಂಡು ಬರುದು.
ಹಾ, ಹೌದಲ್ಲ?
ನಾವು ರಾಗಿಯಲ್ಲಿ ತೊಗಿಲ್ಲ, ಹೀಗೆ ಹೋಗಿ ಹೀಗೆ ಬರ್ತೇನೆ ನೋಡುವ ಏನಾಗ್ತದೆ.
ಓಹೋ, ಆಯ್ತು ಆಯ್ತು ಆಯ್ತು.